ಶಿಡ್ಲಘಟ್ಟ ಕೋಮು ಗಲಭೆಗಳಿಗೆ ಅವಕಾಶ ಇಲ್ಲದೆ ಹಳೇಹಳ್ಳಿ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಸೇರಿದಂತೆ ಎಲ್ಲ ಜನಾಂಗದ ಜನರು ಸೌಹಾರ್ದತೆಯಿಂದ ಬದುಕ್ತಾ ಇದ್ದು, ಅಷ್ಟೇ ಅಲ್ಲದೆ ಮುಸ್ಲಿಮರ ಹಬ್ಬವಾದ ಮೊಹರಂನಲ್ಲಿಯೂ ಹಿಂದೂಗಳು ಪಾಲ್ಗೊಂಡು ಸೌಹಾರ್ದತೆಯನ್ನು ಸಾರ್ತಾರೆ ಅಂತ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕ ಸಂದೀಪ್ ರೆಡ್ಡಿ ಹೇಳಿದರು. ಗಣಪತಿ ವಿಸರ್ಜನೆ ವೇಳೆ ವೀರಗಾಸೆ, ತುಮಕೂರಿನ ತಮಟೆ ವಾದ್ಯದ ಜೊತೆಗೆ ಗ್ರಾಮದಲ್ಲಿನ ಗಣೇಶ ಪ್ರತಿಷ್ಠಾಪನೆಯ ಸಮಿತಿಯಲ್ಲಿ ಹೆಚ್ಚು ಮುಸ್ಲಿಂ ಸದಸ್ಯರಿದ್ದು ಹಿಂದೂಗಳೊಂದಿಗೆ ಗಣೇಶನ ಮೂರ್ತಿಯ ಮೆರವಣಿಗೆಯಲ್ಲಿ ಭಾಗವಹಿಸಿ ಅದ್ಧೂರಿಯಾಗಿ ಆಚರಿಸುತ್ತಾರೆ. ನಂತರ ಗಣಪನ ವಿಗ್ರಹವನ್ನು ವಿಸರ್ಜಿಸುತ್ತಾರೆ. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದವರು ಗ್ರಾಮದ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡುವ ಸಂಪ್ರದಾಯವನ್ನು ಪಾಲಿಸಿಕೊಂಡು ಬರ್ತಿದ್ದಾರೆ ಅಂತ ಹೇಳಿದ್ರು. ಇನ್ನು ಮುಸ್ಲಿಮರು ಮತ್ತು ಹಿಂದೂಗಳು ಎರಡು ವರ್ಗಗಳು ಇದ್ರೂ ಯಾವುದೇ ತಾರತಮ್ಯವಿಲ್ಲದೆ ವಿಜೃಂಭಣೆಯಿಂದ ಗಣೇಶ ಪ್ರತಿಷ್ಠಾಪನೆ ಮತ್ತು ವಿಸರ್ಜನೆ ಮಾಡಿ ಸಾಮರಸ್ಯ ಸೌಹಾರ್ದತೆ ತೋರಿ ಇತರರಿಗೆ ಮಾದರಿಯಾದ ಘಟನೆ ಶಿಡ್ಲಘಟ್ಟ ತಾಲೂಕಿನ ಈ ತಿಮ್ಮಸಂದ್ರ ಪಂಚಾಯಿತಿಯ ಹಳೇಹಳ್ಳಿ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಯುವಕರು ಜೊತೆಗೂಡಿ ಸಂಭ್ರಮದಿಂದ ಗಣೇಶನ ಹಬ್ಬವನ್ನು ಆಚರಿಸುವ ಮೂಲಕ ಭಾವೈಕ್ಯತೆಯ ಸಂದೇಶ ಸಾರುತ್ತಿದ್ದಾರೆ. ಈ ಗ್ರಾಮದಲ್ಲಿ ಹಿಂದೂ ಮುಸಲ್ಮಾನ ಸಮುದಾಯಗಳು ಸೇರಿದಂತೆ ಎಲ್ಲ ಜನಾಂಗದ ಜನರು ಸೌಹಾರ್ದತೆಯಿಂದ ಬದುಕ್ತಾ ಇದ್ದು, ಕೇವಲ ಹಿಂದೂಗಳ ಹಬ್ಬದಲ್ಲಿ ಮಾತ್ರವಲ್ಲದೆ ಮುಸ್ಲಿಂ ಧರ್ಮದ ಹಬ್ಬವಾದ ಬಕ್ರೀದ್, ಮೊಹರಂನಲ್ಲಿಯೂ ಹಿಂದೂಗಳು ಪಾಲ್ಗೊಂಡು ಸೌಹಾರ್ದತೆಯನ್ನು ಮೆರೀತಾರೆ. ಇನ್ನು ಈ ಗ್ರಾಮದಲ್ಲಿ ಎರಡು ಧರ್ಮದ ಜನರು ಗಣೇಶನ ಪ್ರತಿಷ್ಠಾಪನಾ ದಿನದಿಂದ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳಾದ ರಂಗೋಲಿ ಸ್ಪರ್ಧೆ, ಕೋಲಾಟ ನೃತ್ಯ, ಮ್ಯೂಸಿಕಲ್ ಚೇರ್, ಕಪ್ಪೆ ಜಿಗಿತ, ಪ್ರತಿಭಾ ಪುರಸ್ಕಾರ ಹೀಗೆ ದಿನಕ್ಕೊಂದು ಕಾರ್ಯಕ್ರಮ ಮಾಡಿ ಇತರ ಗ್ರಾಮಗಳಿಗೆ ಮಾದರಿಯಾಗ್ತಿದ್ದಾರೆ. ಮುಸ್ಲಿಮರಿಂದ ಗಣೇಶನ ಪೂಜೆ ಮುಸ್ಲಿಂ ಧರ್ಮದವರು ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿಯ ಟಿ ಶರ್ಟ್ ಹಾಗೂ ತಲೆಗೆ ಕೆಂಪು ಬಣ್ಣದ ಪಟ್ಟಿ ಕಟ್ಟಿಕೊಂಡು ಊರಿನ ಸಾರ್ವಜನಿಕ ಸ್ಥಳದಲ್ಲಿ ವಿನಾಯಕನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಪೂಜಿಸುತ್ತಾರೆ. ಈ ಸಂದರ್ಭದಲ್ಲಿ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿಯ ಎಲ್ಲ ಸದಸ್ಯರು ಹಾಗೂ ಗ್ರಾಮದ ಪುರುಷರು, ಮಹಿಳೆಯರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಸ್ವಲ್ಪ ಕೆಳಗೆ.
ಪ್ರತಿ ವರ್ಷ ಇದ್ದಂಗೆ ಇದು ಕೂಡ one of the Ganesha festival ನಾವು ಮಾಡ್ತಾ ಇರೋದು ನಮ್ಮೂರಲ್ಲಿ. ನಮ್ಮೂರಿನ ಸ್ಪೆಷಾಲಿಟಿ ಏನು ಅಂದರೆ, ನಾವೆಲ್ಲ ಒಗ್ಗಟ್ಟಾಗಿ ಮಾಡ್ತೀವಿ. ಹಳೇಹಳ್ಳಿ ಗ್ರಾಮದಲ್ಲಿ ಯಾವುದೇ ಜಾತಿ ಭೇದ ಅಂತೇನಿಲ್ಲ. ನಾವು ಬೆಂಗಳೂರಿಂದ ನಮ್ಮೂರಲ್ಲಿರೋರು ಎಲ್ಲ ಶೇರ್ ಮಾಡ್ತೀವಿ ಯಾವುದೇ ಇಂಥ ಫಂಕ್ಷನ್ ಇದ್ರೇನು. ಇದು 41ನೇ ವರ್ಷದ ಒಂದು ಫಂಕ್ಷನ್ ಆಗಿದೆ. ನಮ್ಮಲ್ಲಿ ಏನು ಅಂದರೆ, ವೆರಿ ಇಂಪಾರ್ಟೆಂಟಾಗಿ ನಾವು ಮಾಡೋ ಕೆಲಸಗಳೇನು ಅಂತಂದರೆ, ಮಕ್ಕಳನ್ನ, ವಿದ್ಯಾರ್ಥಿಗಳನ್ನ ಗುರುತಿಸೋದು, ಒಳ್ಳೆ ಪ್ರತಿಭೆಗಳನ್ನ ಗುರುತಿಸೋದು, ಅವರು ನಮ್ಮ ವಾಪಸ್ ನಮ್ಮ ಊರಿಗೆ ಬರೋ ಥರ ವ್ಯವಸ್ಥೆಗಳು ಮಾಡೋದು, ಅದ್ರ ಬಗ್ಗೆ ನಾವು ಫೋಕಸ್ ಮಾಡ್ತೀವಿ.
ಸರ್, ನೀವು ಖಾಲಿ ಒಂದು ಗ್ರಾಮಕ್ಕೆ ಮಾತ್ರ ಸೀಮಿತವಾಗಿದ್ದೀರಾ. ತಾಲೂಕಿನಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಿದ್ದರು ಕೂಡ ಬರೀ ಹಳೆ ಹಳ್ಳಿ ಮಾತ್ರ ಸೀಮಿತವಾಗಿದ್ದೀರಾ. ಮುಂದಿನ ಯಾವುದೋ ಹಳೆ ಹಳ್ಳಿಗಳನ್ನ ಯಾವುದೋ ಗಮನಕ್ಕೆ ತಗೊಂಡಿಲ್ಲ, ಯಾಕೆ?
ಕ್ಷೇತ್ರ ಅಂತ ಬಂದಾಗ ಫಸ್ಟು ನಮ್ಮೂರು, ನಮ್ಮೂರಲ್ಲಿ ನಾವು ಏನು ತೋರಿಸ್ತೀವೋ ಅದನ್ನು ಎಲ್ಲ ಕ್ಷೇತ್ರಕ್ಕೂ ಗೊತ್ತಾಗುತ್ತೆ. ನಮ್ಮ ಕ್ಷೇತ್ರದಲ್ಲಿ ನಾವು ಏನು ಮಾಡಬೇಕು ಅನ್ನೋದು ನಮಗೆ ಗೊತ್ತಿದೆ. ನಮ್ಮ ಊರಿನಲ್ಲಿ ನಾವು ಏನು ಮಾಡಿ ತೋರಿಸ್ತೀವೋ ಅದನ್ನೇ ಮುಂದಿನ ದಿನಗಳಲ್ಲಿ ಬೇರೆ ಊರಲ್ಲೂ ನಾವು ಮಾಡ್ತೀವಿ ಅನ್ನೋದು ಜನಗಳಿಗೂ ಅರ್ಥ ಆಗುತ್ತೆ. ಫಸ್ಟ್ ನಮ್ಮೂರಲ್ಲಿ ಫಸ್ಟ್ ನಾವು ಗಟ್ಟಿ ಮಾಡ್ಕೊಳ್ಳೋಣ. ನಮ್ಮೂರಲ್ಲಿ ನಾವು ಏನು, ನಮ್ಮ ಕ್ಷೇತ್ರದಲ್ಲಿ ನಮ್ಮ ಸ್ಟ್ರೆಂತ್ ಏನಿದೆ, ನಮ್ಮ ತಿಮ್ಮಸಮುದ್ರ ಹೋಬಳಿಯಲ್ಲಿ ನಾವು ಹೆಂಗಿದ್ದೀವಿ ಅನ್ನೋದು ಜನಗಳಿಗೂ ಕೂಡ ತಿಳಿಬೇಕು. ನಮ್ಮ ಆಲೋಚನೆಗಳು ಏನಿದೆ ಜನಗಳ ಮೇಲೆ ಅದು ಕೂಡ ತಿಳಿಬೇಕು. ಇವತ್ತಿನ ರಾಜಕೀಯ ಏನಾಗಿದೆ ಅಂತಂದರೆ, 2000 3000 ರಾಜಕೀಯ ಆಗಿದೆ. ಇಲ್ಲ ಅದು ಈ ಪಕ್ಷದಿಂದ ಆ ಪಕ್ಷಕ್ಕೆ ಎಗರ್ತಾರೆ, ಆ ಪಕ್ಷದಿಂದ ಈ ಪಕ್ಷಕ್ಕೆ ಎಗರ್ತಾರೆ. ಇವತ್ತು ಎಷ್ಟು ಜನ ಮುನ್ಶಾಮಪ್ಪ ಅವ್ರನ್ನ ಜ್ಞಾಪಿಸ್ಕೊತಾ ಇದ್ದಾರೆ. ಈ ಕ್ಷೇತ್ರದ one of the best leaders is Munishamappa ಅವರು. ಅವರು ಕೂಡ ಇದರಿಂದ ಕಡಿಯಿಂದ ಬಂದಿರೋದು, ನಾನು ಕೂಡ, ನಮ್ಮ ತಂದೆ ಕೂಡ. ಸೊ ಅದನ್ನು ಮಾತ್ರ ನಮಗೆ ಗೊತ್ತು ಈ ಕ್ಷೇತ್ರಕ್ಕೆ ಏನು ಬೇಕು ಅಂತ. ಎಸ್ಪೆಷಲಿ ದಿಬ್ಬೂರಳ್ಳಿ ಅಂದರೆ ಶಿಡ್ಲಘಟ್ಟದಿಂದ ಈ ಕಡೆಗೆ ದಿಬ್ಬೂರಳ್ಳಿ ಸೈಡ್ಗೆ ಯಾವುದೇ ಪೊಲಿಟಿಷಿಯನ್ ಸೀರಿಯಸ್ ಆಗಿ ತೊಗೊಳೋದಿಲ್ಲ ನಮ್ಮ ಕ್ಷೇತ್ರನ. ಎಲ್ಲ ಪೊಲಿಟಿಷಿಯನ್ ಓನ್ಲಿ ವೋಟ್ ಬ್ಯಾಂಕಿಗೆ ಬರ್ತಾರೆ, ಹೋಗ್ತಾರೆ. ಈ ಕಡೆ ಯಾವುದೇ ಥರ ಲೀಡರ್ಸ್ ಬಂದಿಲ್ಲ ಅಂತ ಅನ್ಕೊಳ್ತಾ ಇದ್ದಾರೆ. ಈ ಕಡೆಯಿಂದ ಒಂದು ಲೀಡರ್ ಉದ್ಭವ ಆಗುತ್ತೆ, ಆ ಕಡೆ ಶಿಡ್ಲಘಟ್ಟಕ್ಕೆ ತೋರಿಸ್ತೀವಿ ನಾವೇನು ಅಂತ.
ಸರ್, 3 ಡೇಸಿಂದ ಏನು ಸರ್ ಆಕ್ಟಿವಿಟೀಸ್ ಇತ್ತು ಇವತ್ತು ಇಲ್ಲಿ?
3 days activities very important ಅಂದರೆ ಕಲ್ಚರಲ್ ಆ್ಯಕ್ಟಿವಿಟೀಸ್. ಎಸ್ಪೆಷಲಿ ನಮ್ಮ ಗೌರ್ಮೆಂಟ್ ಶಾಲೆ ವಿದ್ಯಾರ್ಥಿಗಳು ತುಂಬ ಕಷ್ಟಪಟ್ಟು ಅವರು ತರಬೇತಿ ಹೊಂದ್ಕೊಂಡು ಡ್ಯಾನ್ಸ್ ಪ್ರೋಗ್ರಾಮ್ಸ್ ಕೊಟ್ಟಿದ್ದಾರೆ. ಅವ್ರೊಂದು ವೇದಿಕೆ ಕೊಟ್ಟಿದ್ದೀವಿ. ತುಂಬ ಡ್ಯಾನ್ಸ್ ಪ್ರೋಗ್ರಾಮ್ಸ್ ಇತ್ತು, ಮ್ಯೂಸಿಕ್ ಪ್ರೋಗ್ರಾಮ್ಸ್ ಇತ್ತು. ನಮ್ಮ ಹಳ್ಳಿ ಜನಕ್ಕೆ ಲೋಕಲ್ ಸೊಗಡಿತ್ತು. ಆಮೇಲೆ ನಮ್ಮ ಹಳ್ಳಿ ಜನ ಕೂಡ ಪ್ರೋತ್ಸಾಹದಿಂದ ಬಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅವ್ರು ಕೂಡ ಈವೆಂಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿ ಈ 2 ದಿವಸ ಅವ್ರು ಕೂಡ ಎಂಜಾಯ್ ಮಾಡಿದ್ದಾರೆ. ಹಾಗೂ ಈ 41ನೇ ವರ್ಷದ ಒಂದು ಇತಿಹಾಸನ ಸೃಷ್ಟಿ ಮಾಡೋದ್ರಲ್ಲಿ ಇದರಲ್ಲಿ ಗ್ಯಾರಂಟಿಯಾಗಿ ಚೆನ್ನಾಗಿ ನಡೀತಾ ಇದೆ. ಮಹಿಳೆಯರಿಗಾಗಿ ರಂಗೋಲಿ ಸ್ಪರ್ಧೆ ಇರ್ಬೋದು, ಅವ್ರಿಗೆ ಮ್ಯೂಸಿಕಲ್ ಚೇರ್ ಇರ್ಬೋದು, ಕಪ್ಪೆ ಓಟ ಇರ್ಬೋದು, ಈ ಥರ ತುಂಬ ಕಲ್ಚರಲ್ ಆ್ಯಕ್ಟಿವಿಟೀಸ್ ನಾವು ಹೇಳ್ತಾ ಇದ್ರೆ ಅಷ್ಟು ಮಾಡಿದ್ದೀವಿ ನಾವು. ಸೊ ಒಂದೊಂದು ಯಾವುದನ್ನ ಗ್ಯಾಪ್ ಇಲ್ಲ, ಬಟ್ ಎಲ್ಲ ಥರದ್ದು ನಾವು ಕವರ್ ಮಾಡಿದ್ದೀವಿ. ಗ್ರಾಮೀಣ ಕ್ರೀಡೆಗಳಿಗಂತೂ ನಾವು ತುಂಬ ಪ್ರೋತ್ಸಾಹ ಕೊಟ್ಟಿದ್ದೀವಿ. ಹಾಗೂ ನಮ್ಮ ಮಕ್ಕಳಿಗೆ, ನಮ್ಮ ಕ್ಷೇತ್ರದ ಮಕ್ಕಳಿಗೆ ತುಂಬ ಏನು ಕೊಡಬೇಕು ಪ್ರಾಮುಖ್ಯತೆ ಅದು ಕೊಟ್ಟಿದ್ದೀವಿ.
ಸರ್, ಬರೀ ಗಣೇಶ ಹಬ್ಬ ಮಾತ್ರ ಮಾಡಿಸ್ತಾ ಇದ್ದೀರಾ ಗ್ರಾಮದಲ್ಲಿ, ಇಲ್ಲ ಇತರೆ ಹಬ್ಬಗಳು ಮಾಡಿಸ್ತಾ ಇದ್ದೀರಾ ಸರ್ ನೀವು?
ಸಿ, ಗಣೇಶ ಹಬ್ಬ ಅಂತ ಬಂದಾಗ ನಿಮಗೆ ಜ್ಞಾಪಕ ಮಾಡ್ಕೊಬೇಕಾದ್ರೆ ತಿಲಕ್ ಅವ್ರನ್ನ ಜ್ಞಾಪಕ ಮಾಡ್ಕೊಬೇಕಾಗುತ್ತೆ. ತಿಲಕ್ ಅವ್ರು ಏನಕ್ಕೆ ಗಣೇಶ ಅವ್ರದ್ದು ತಂದರು? ನಮಗೆ ಒಗ್ಗಟ್ಟು ಬೇಕು, ಸಮುದಾಯಗಳನ್ನ ಒಗ್ಗಟ್ಟು ಮಾಡಬೇಕು. ಅದಕ್ಕೋಸ್ಕರ ನಮಗೆ ಇವತ್ತೇನಾದ್ರು ಸ್ವಾತಂತ್ರ್ಯ ಬಂದಿದೆ ಅಂದರೆ ಅವ್ರು ತಿಲಕ್ ಅವ್ರು ಮಾಡಿರೋ ಒಂದು ಮೂಮೆಂಟಿಂದಾನೇ ಬಂದಿರೋದು. ಸೊ ಆ ಗಣಪತಿಯಿಂದ ನಮಗೆ ಒಂದು ಫ್ರೀಡಮ್ ಸಿಕ್ಕಿದೆ. ಅದು ನಮ್ಮ ಇಡೀ ಶಿಡ್ಲಘಟ್ಟಾಗಿ ಸಿಗಲಿ ಅಂತ ನಮ್ಮೂರಿಂದ ಸ್ಟಾರ್ಟ್ ಮಾಡಿದ್ವಿ.
ಜೊತೆಗೆ ನಮ್ಮೂರಲ್ಲಿ ಭಾವೈಕ್ಯತೆಯಾಗಿ ಮಾಡ್ತೀವಿ ಸರ್. ಮುಸ್ಲಿಮ್ಸ್ ಎಲ್ಲ ಕೂಡ ಇವತ್ತು ಟೇಪ್ ಕಟ್ಕೊಂಡು ನಮ್ಮ ಜೊತೆ ಟೀ ಶರ್ಟ್ ಹಾಕೊಂಡಿದ್ದಾರೆ ಸರ್.
ಓಕೆ.
ಅವ್ರನ್ನ ನಾವು ಯಾವತ್ತೂ ಕೂಡ ಮೊಹರಮ್ಮು ಮತ್ತೆ ನಮ್ಮ ಗಣಪತಿ ಉತ್ಸವದಲ್ಲಿ ನಾವು ಸಪ್ರೇಟ್ ಮಾಡ್ತಾ ಇಲ್ಲ ಸರ್. ಅವ್ರನ್ನ ಮೊಹರಮಲ್ಲಿ ನಾವೆಲ್ಲ ಹೇಗೆ ಭಾಗವಹಿಸ್ತೀವೋ ನಮ್ಮ ಗಣಪತಿ ಉತ್ಸವದಲ್ಲಿ ಅವರೆಲ್ಲ ಟೋಟಲ್ ಈಗ ಇಲ್ಲೇ ಇಲ್ಲೇ ನಿಂತಿದ್ದಾರೆ ಸರ್. ನಮ್ಮ ಜೊತೆ ಟೇಪ್ ಕಟ್ಕೊಂಡು ಗಣಪತಿ ಡ್ರೆಸ್ ಹಾಕೊಂಡು ನಮ್ಮ ಜೊತೆ ಈಗ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ ಸರ್. ನಮ್ಮೂರಿನ ಸೊಗಡದು ಪೂಜೆ. ಈಗ ಸ್ಟೇಜ್ ಮೇಲೆ ನಮ್ಮ ಮಕ್ಕಳು ಎಷ್ಟಿದಾರೋ ನಮ್ಮ ಮುಸ್ಲಿಂ ಬಾಂಧವರ ಮಕ್ಕಳು ಕೂಡ ಅಷ್ಟು ಇನ್ವಾಲ್ವ್ಮೆಂಟ್ ಇದೆ ಸರ್. ಸ್ಟೇಜ್ ಕಾರ್ಯಕ್ರಮ ಆಗ್ಬೋದು, ಗಣಪತಿ ನಿನ್ನೆ ಚಪ್ರ ಹಾಕೋದಿಕ್ಕೆ ಗರಿಗಳು ಹೊಡ್ಕೊಂಬಂದು ನಮ್ಮ ಜೊತೆ ಚಪ್ರ ಹಾಕೋರ್ಗು ನಮ್ಮ ಜೊತೆಯಲ್ಲಿದ್ದಾರೆ. ಮತ್ತೆ ಎಲ್ಲ ಪೂಜೆಯಲ್ಲಿ ಭಾಗವಹಿಸ್ತಾರೆ. ಅದು ನಮ್ಮೂರಿನ ವಿಶೇಷ ಏನು ಅಂದ್ರೆ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗುವಂಥದ್ದು ವಿಶೇಷ ಆಗಿದೆ ಸರ್. ಜೊತೆಗೆ ಮಹಿಳೆಯರನ್ನ ಮತ್ತೆ ಊರಲ್ಲಿರೋ ಪಬ್ಲಿಕ್ಸ್ ಅನ್ನ ಇನ್ವಾಲ್ವ್ ಮಾಡೋದಕ್ಕೆ ಸಂದೀಪ್ ರೆಡ್ಡಿ ಸರ್ ಅವರು ನಾವೆಲ್ಲ ಚರ್ಚೆ ಮಾಡಿ ಅವ್ರಿಗೆ ಈವೆಂಟ್ಸ್ ಮಾಡ್ತಾ ಇರೋ ಕಾರಣ ಏನು ಅಂದ್ರೆ ಬರೀ ಗಣಪತಿ ಪೂಜೆ ಧಾರ್ಮಿಕವಾಗಿ ಮಾತ್ರ ಮಾಡ್ತಾ ಇದೀವಿ. ನಮ್ಮೂರಿನ ಮಕ್ಕಳ ಮುಂದೆ ತಂದೆ ತಾಯಿಗಳು ಅವ್ರ ಮಕ್ಕಳನ್ನು ಉತ್ತೇಜನ ಮಾಡೋದಕ್ಕೆ ರಂಗೋಲಿ ಸ್ಪರ್ಧೆ, ಅವರು ದೊಡ್ಡವರು ಸ್ತ್ರೀಶಕ್ತಿ ಸಂಘಗಳಿಂದ ಈ ಸಲ ಕೋಲಾಟೆ ಒಂದು ವಿಶೇಷವಾಗಿ ಒಂದು ಕೋಲಾಟೆ ನಡೆಸಿದ್ರು ಸರ್. ಅದಕ್ಕೆ ಸಂದೀಪ್ ರೆಡ್ಡಿ ಸರ್ ಅವ್ರನ್ನೆಲ್ಲ ಸನ್ಮಾನ ಮಾಡಿದ್ವಿ ರಾತ್ರಿ. ಮತ್ತೆ ನಮ್ಮೂರಿನಲ್ಲಿ SLC ಮತ್ತು PUCಯಲ್ಲಿ ಉತ್ತೀರ್ಣರಾಗಿರುವಂತಹ ಅಷ್ಟು ಮಕ್ಕಳನ್ನ ನಾವು ಬರೀ ಪ್ರತಿಭಾವಂತರನ್ನ ಮಾತ್ರ ಅಂತ ಪರಿಗಣನೆ ಮಾಡಿದ್ರ ಅಷ್ಟು ಮಕ್ಕಳನ್ನ ವೇದಿಕೆ ಕರೆಸಿ ನಿನ್ನೆ ಸಂದೀಪ್ ರೆಡ್ಡಿ ಸರ್ ಎಲ್ಲ ಮಕ್ಕಳಿಗೂ ಕೂಡ ಒಂದೊಂದು ಪಾರಿತೋಷಕವನ್ನು ಕೊಟ್ಟು ಅವರನ್ನು ಉತ್ತೇಜನಗೊಳಿಸಿದಂಥದ್ದೊಂದು. ಎರಡನೇದು, ಯಾರು ತಾವು ಅನುತ್ತೀರ್ಣರಾಗಿದ್ದೀರಿ ನೀವು ನಿರಾಸೆಗೊಳ್ಳಬೇಡಿ, ನಿಮಗೇನಾದರೂ ಟೀಚಿಂಗ್ ಸೈಡ್ ಮಾರ್ಗದರ್ಶನ ಬೇಕು ಅಂದರೆ ನಮ್ಮ ಸಂಘದ ಸದಸ್ಯರು ಅಥವಾ ನನ್ನನ್ನು ಭೇಟಿ ಮಾಡಿ, ನಿಮಗೆ ಯಾರನ್ನಾದ್ರೂ ಒಬ್ಬ ಲೆಕ್ಚರರ್ ಬೇಕಾ ಅಥವಾ ಟ್ಯೂಷನ್ ಫೀಸ್ ಬೇಕಾ ಅಥವಾ ಟ್ಯೂಷನ್ಗೆ ಹಾಸ್ಟೆಲ್ ಬೇಕಾ ಅದನ್ನು ನಾನು ಒದಗಿಸ್ಕೊಡ್ತೀವಿ ಅಂತ ರಾತ್ರಿ ನಾವು ಅನೌನ್ಸು ಕೂಡ ಮಾಡಿದ್ದೀವಿ ಸರ್. ಅದನ್ನು ಪ್ರತಿ ವರ್ಷ ಹಾಗೆ ಮುಂದುವರಿತೀವಿ.
ಇದು ಪ್ರತಿ ವರ್ಷ
ಎಲ್ಲ ಪರೀಕ್ಷೆ
ಆಗಬೇಕು, ನಮ್ಮ ಊರಿಗೆ ಎಲ್ಲ ಮಕ್ಕಳನ್ನು ಪುರಸ್ಕಾರ ಮಾಡುವಂಥದ್ದು ಅನ್ನೋ ಒಂದು ಥಾಟ್ ಮೇಲೆ ನಾವು ಪ್ರಾರಂಭ ಮಾಡಿದ್ವಿ.
ಹೌದು.
ಮತ್ತೆ ಜೊತೆಗೆ ಏನು ಅಂದ್ರೆ ನಮ್ಮ ಸ್ಟೇಜ್ಗೆ ಯಾರ್ಯಾರು ತಮ್ಮ ನಮ್ಮೂರಿನ ಹೆಣ್ಣು ಮಕ್ಕಳ ಮಕ್ಕಳನ್ನು ಕೂಡ ನಾವು ಈ ಸಲ ಆಹ್ವಾನ ಮಾಡಿದ್ವಿ ಸರ್. ಅವರೇ ಅಲ್ಲೇ ಡ್ಯಾನ್ಸ್ ರೆಡಿ ಮಾಡ್ಕೊಂಬಂದು ಸ್ಟೇಜನ್ನು ಬಳಸ್ಕೊಂಡು ನಮ್ಮೂರ ಇದರಲ್ಲಿ ಆ ಮಕ್ಕಳನ್ನೆಲ್ಲ ಅವ್ರನ್ನೆಲ್ಲ ನಾವು ಸನ್ಮಾನ ಮಾಡಿದ್ದು ನೋಡಿ ಅವರು ಖುಷಿ ಪಟ್ಟರು. ಜೊತೆಗೆ ಹಬ್ಬ ಅಂದರೆ ಅಲ್ಲಿ ಅವರೂರಲ್ಲಿ ಹಬ್ಬ ಮುಗಿಸ್ಕೊಂಡು ಸಾಯಂಕಾಲಕ್ಕೆ ನಮ್ಮೂರಿಗೆ ಬರುವಂಥ ವಾತಾವರಣ ಇದೆ ಸರ್. ನಮ್ಮೂರಿನ ಹೆಣ್ಣು ಮಕ್ಕಳು ಮತ್ತು ನಮ್ಮೂರಿನವರೆಲ್ಲ ಸೇರ್ಕೊಂಡು ಕಾರ್ಯಕ್ರಮ ನಡೀತಾ ಇದೆ. ಪಕ್ಕದ ಹಳ್ಳಿಗಳಿಂದ ಬಂದವರು ಅಷ್ಟೇ ತುಂಬ ಅದರ ಬಗ್ಗೆ ಮಾತಾಡಿಕೊಳ್ಳುವಂತೆ ಆಗಿದೆ. ಹಳೆ ಹಳ್ಳಿಯಲ್ಲಿ ತುಂಬ ಅಚ್ಚುಕಟ್ಟಾಗಿ ಯಾವುದೇ ಗಲಾಟೆಗಳಿಲ್ಲದೆ ಎಲ್ಲ ಧರ್ಮದವರು ಸೇರಿ ಗಣಪತಿ ಉತ್ಸವವನ್ನು ತಿಲಕ್ರವರ ಆಶಯದಂತೆ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ನಮಗೆ ಒಂದು ಹೆಮ್ಮೆ ಇದೆ. ಮತ್ತು ಎಲ್ಲ ಊರುಗಳಲ್ಲೂ ಅದರ ಬಗ್ಗೆ ಚರ್ಚೆನೂ ಆಗ್ತಾ ಇದೆ. ಈ ರೀತಿ ನಾವ್ಯಾಕೆ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಆಗ್ತಾ ಇದೆ.
ಎಷ್ಟೊಂದು ಜನಕ್ಕೆ ಗೊತ್ತೇ ಆಗಿರಲಿಲ್ಲ ಹಳೆಹಳ್ಳಿ ಎಲ್ಲಿ ಬರುತ್ತೆ, ತಿಮ್ಸಂದ್ರದ ಹತ್ರ ಎಲ್ಲಿ, ದಿಬ್ಬೂರಹಳ್ಳಿ ಹತ್ರ ಎಲ್ಲಿ ಅಂತ. ನನಗೆ ಹೇಳ್ತಾ ಇದ್ದೀನಿ, ಶಿಡ್ಲಘಟ್ಟದಲ್ಲಿ ಎವ್ರಿ ಪ್ರತಿ ಎಲ್ಲ ನಮ್ಮ ಶಿಡ್ಲಘಟ್ಟ ಇರ್ಬೋದು, ಚಿಂತಾಮಣಿ ಇರ್ಬೋದು, ಕೋಲಾರ ಇರ್ಬೋದು, ಮುಂದಿನ ದಿನಗಳಲ್ಲಿ ಹಳೆಹಳ್ಳಿಯಿಂದ ಎಂತೆಂಥ ಪ್ರತಿಭೆಗಳು ಹೊರಗಡೆ ಬರುತ್ತೆ ಅಂತ ನೋಡ್ತಾ ಹೋಗ್ತೀರಾ. ನಮ್ಮ ಹಳೆಹಳ್ಳಿ ಯಾವತ್ತಿದ್ರೂ ಪ್ರತಿಭೆಗಳನ್ನ ಕೊಟ್ಟಿದೆ. ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ, ಫಸ್ಟ್ ಗ್ರ್ಯಾಜುಯೇಟ್ಸ್ ಆಗಿದ್ದೆ ನಮ್ಮೂರಿಂದ. ಎಷ್ಟೊಂದು ಜನಕ್ಕೆ ಆ ವಿಷಯಗಳೇ ಗೊತ್ತಿಲ್ಲ. ಅತ್ಯಂತ ಶಿಕ್ಷಕರಿರೋ ಊರಂದ್ರೆ ನಮ್ಮೂರು ಹಳೆಹಳ್ಳಿ. ಅಂದರೆ ಅಷ್ಟು ಜನ ನಾವು ಗ್ರ್ಯಾಜುಯೇಟ್ಸ್ ಇದ್ದಾರೆ, ಅಷ್ಟು ಜನ ಚೆನ್ನಾಗಿ ಓದಿದ್ದಾರೆ. ಸೊ ಹಳೆಹಳ್ಳಿ ಏನು ಅನ್ನೋದು ಮುಂದಿನ ದಿನಗಳಲ್ಲಿ ನಿಮ್ಗೆ ತಿಳಿತಾ ಹೋಗುತ್ತೆ. ಸೊ ನಾನು ಇಷ್ಟೇ ಹೇಳೋದು, ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮ್ಮ 41ನೇ ವರ್ಷದ ನಾವು ಕೂಡ ಚೆನ್ನಾಗಿ ಮಾಡ್ತೀವಿ, ಬೇರೆ ಊರುಗಳಲ್ಲೂ ಚೆನ್ನಾಗಿ ಮಾಡಲಿ. ಆಸೆ ಎಲ್ಲರಿಗೂ ಮಾಡಬೇಕು ಅಂತಿದೆ, ಬಟ್ ನಮ್ಮ ಮನೆಯಿಂದ ಫಸ್ಟ್ ಸ್ಟಾರ್ಟ್ ಮಾಡೋಣ ಅಂತ ನಾವು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಎಲ್ಲರ ಹತ್ರನೂ ಬರ್ತೀವಿ, ರೀಚ್ ಆಗ್ತೀವಿ. ನಮ್ಮ ಸಂಘಟನೆ ಇರೋದೇ ಬೇರೆ ಊರುಗಳು ಕೂಡ ಹೆಲ್ಪ್ ಮಾಡೋದಕ್ಕೆ. ಮುಂದಿನ ದಿನಗಳಲ್ಲಿ ಅದು ಮಾಡ್ತೀವಿ.
ಸರ್, ಗಣೇಶ ಹಬ್ಬಕ್ಕೆ ನಿಮ್ಮ ಕಡೆಯಿಂದ ಯಾವ ಒಳ್ಳೆ ಸಹಕಾರ ಇದೆ ಸರ್?
ಅನ್ವರ್ ಭಾಷೆ ಅಂತ ಪಾತ್ಪಲ್ಲಿಯಲ್ಲಿ ಇರೋದು. ನಾವೆಲ್ಲರೂ ಸೇರಿ ಗಣೇಶ ಹಬ್ಬ ಮಾಡ್ತಾ ಇದ್ದೀವಿ. ಮುಸ್ಲಿಮ್ಸು ಹಿಂದೂರು ಎಲ್ಲ ಸೇರಿ ಮುಸ್ಲಿಮ್ಸ್ ಹಬ್ಬ ಇದು ಗಣೇಶ ಹಬ್ಬ ಮಾಡೋದು ಒಟ್ಟಿಗೆ ಮಾಡ್ತೀವಿ. ಎಲ್ಲ ಚೆನ್ನಾಗಿರ್ತೀವಿ, ಎಲ್ಲ ಒಟ್ಟಿಗಾಗಿರ್ತೀವಿ, ಆರಾಮಾಗಿರ್ತೀವಿ. ಗಲಾಟೆ ಗಿಲಾಟೆ ಏನಿಲ್ಲ, ಆರಾಮಾಗಿರ್ತೀವಿ. ಅಂಥದ್ದೇನು ಪ್ರಾಬ್ಲಮ್ ಏನಿಲ್ಲ. ಅವರು ಇವರೆಲ್ಲ ನಾವೆಲ್ಲ ಒಗ್ಗಟ್ಟಾಗಿ ಆರಾಮಾಗಿ ಮಾಡ್ತೀವಿ.
ఎన్నో ఏండ్ల ఇంకా జరుపుకొని వస్తున్నాము. ఏం 41 ఏండ్ల ఇంకా నడుపుకొని వస్తున్నాము. ఏ తొందర లేదు, ఆరాంగా జరుపుకొని పోతా ఉంది. మేము ఇక మా సంజీవ్ రెడ్డి సార్ని ఇంకా చాలా గ్రాండ్గా చేస్తాం. మేము అద్భుతంగా చేస్తాం. ఇంకా ముందు ఇంకా చాలా అద్భుతంగా చేస్తాం. మేము వాళ్ళంతా ఒక్కటిగా చేస్తున్నాం సార్. మేము ఏ గలాట లేదు. వినాయకునికి వినాయకునికి జై!